ಶರಣು ಭಗವತಿ ಶರಣು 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 ಅಯ್ಯಪ್ಪ. ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ. ಭಗವಾನ್ ಶರಣು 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 ಅಯ್ಯಪ್ಪ. ಭಗವಾನ್ ಶರಣು, ದೇವನೇ ಶರಣು, ಭಗವಾನೇ ದೇವನೇ ಭಗವಾನ್ ಶರಣು, ದೇವನೇ ಶರಣು, ಭಗವಾನೇ ದೇವನೇ ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ.
ಭಗವತಿ ಶರಣು, ದೇವಿ ಶರಣು, ಭಗವತಿಯೇ, ದೇವಿಯೇ. ಭಗವತಿ ಶರಣು, ದೇವಿ ಶರಣು, ಭಗವತಿಯೇ, ದೇವಿಯೇ. ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ.
ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ.
ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ.
ಅಹಂಕಾರವನ್ನು ಅಳಿಸಿಡುವೆ ಶರಣು ಶರಣು ಅಯ್ಯಪ್ಪ. ಅಹಂಕಾರವನ್ನು ಅಳಿಸಿಡುವೆ ಶರಣು ಶರಣು ಅಯ್ಯಪ್ಪ. ಹಗಲು ಇರಳು ನಿನ್ನ ನಾಮ ಸ್ಮರಿಸಿದೆ ಸ್ಮರಿಸಿದೆ ಅಯ್ಯಪ್ಪ. ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ. ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ. ಕರಿಮಲೆ ವಾಸ ಪಾಪ ವಿನಾಶ ಶರಣು ಶರಣು ಅಯ್ಯಪ್ಪ.
ಅಯ್ಯಪ್ಪ. ಕುಂಬಳಹಳ್ಳಿ ಗ್ರಾಮ ಅಯ್ಯಪ್ಪ. ಕುಂಬಳಹಳ್ಳಿ ಗ್ರಾಮ ಈ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ಸಮೇತ ಶ್ರೀನಿವಾಸ ದೇವಾಲಯ ಮತ್ತು ಗ್ರಾಮ ದೇವತೆಯಾಗಿ ನಮ್ಮ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಸ್ವರೂಪಿಣಿಯಾಗಿ ಮಾರಿಯಮ್ಮ ದೇವಿ. ಈ ದೇವಾಲಯಗಳಲ್ಲಿ ನಾವು ಕುಂಬಳಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಸಮಿತಿಯಿಂದ 45 ವರ್ಷದಿಂದ ಈ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿಕೊಂಡು ಎಲ್ಲ ಭಕ್ತಿ ಭಾವದಿಂದ ಗ್ರಾಮಸ್ಥರೆಲ್ಲ ಸೇರಿ ಇಂದು ಇರುಮುಡಿ ಮುಕ್ತಾಯಗೊಂಡು ಸ್ವಾಮಿಯ ಸನ್ನಿಧಾನಕ್ಕೆ, ಶಬರಿಮಲೆ ಸ್ವಾಮಿ ಸನ್ನಿಧಾನಕ್ಕೆ ಇರುಮುಡಿ ಮುಗಿಸಿಕೊಂಡು ಈಗ ದೇವಾಲಯದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಂಗಳಾರತಿ ಮುಗಿಸಿ ಈಗ ಇರುಮುಡಿ ತೆಗೆದುಕೊಂಡು ಶಬರಿಮಲೆಗೆ ಹೊರಡುತ್ತಿದ್ದೇವೆ. ಅಯ್ಯಪ್ಪ ಸ್ವಾಮಿ ಸಮಿತಿಯಿಂದ ಅನ್ನದಾನ ಎಲ್ಲ ಮಾಡಿ ಗುರುಸ್ವಾಮಿಗಳ ಆಶೀರ್ವಾದದಿಂದ ಈ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ ಎಲ್ಲ ಮುಗಿಸಿಕೊಂಡು ಅಯ್ಯಪ್ಪ ಸ್ವಾಮಿ ಈ ಗ್ರಾಮಕ್ಕೆ ಮತ್ತು ದೇಶಕ್ಕೆ ಎಲ್ಲ ಸುಭಿಕ್ಷವನ್ನು ಉಂಟು ಮಾಡಲೆಂದು ಸ್ವಾಮಿಯಲ್ಲಿ ಕಳಕಳಿಯ ಪ್ರಾರ್ಥನೆ.
ಸ್ವಾಮಿಯೇ ಶರಣು.
ಶರಣಮಯ್ಯಪ್ಪ.
ಕಡಲಲೆಯ ಹಾಗೆ ಬರುತ್ತಿರುವ ಜನರು, ಭಕ್ತಿಯೇ ಅಲ್ಲಿ ಎಲ್ಲರ ಉಸಿರು. 18 ಮೆಟ್ಟಿಲ ಏರುತ್ತಲಿರಲು ಎಲ್ಲರೆದೆಯಲ್ಲಿ ಹರುಷದ ಹೊನಲು. ತುಪ್ಪದ ಅಭಿಷೇಕ, ಗಂಧದ ಅಭಿಷೇಕ, ಧರ್ಮಶಾಸ್ತನಿಗೆ ಹಲವು ಅಭಿಷೇಕ. ಕೋಟಿ ಕಂಗಳಿಗೆ ಅದು ದೇವಲೋಕ. ನಿಜವಾಗಿ ಅಂದೇ ಬದುಕಿದ್ದು ಸಾರ್ಥಕ.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ.
ಓಂ ಓಂ ಅಯ್ಯಪ್ಪ,
ಓಂ ಗುರುನಾಥ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ, ಓಂ ಗುರುನಾಥ ಅಯ್ಯಪ್ಪ.
ವರುಷಕ್ಕೆ ದೇವರಿಗೆ ಇಡುವ ಒಡವೆಗಳು ಇರುವ ಪೆಟ್ಟಿಗೆಯು ಬರುವ ಆ ದೃಶ್ಯವನ್ನು ಕಾಣುವುದೇ ಭಾಗ್ಯ, 100 ಜನುಮಗಳು ತಂದಿರುವ ಪುಣ್ಯ. ಅಲಂಕಾರವೆಲ್ಲ ಮುಗಿದಾದ ಮೇಲೆ ಕರ್ಪೂರದಿಂದ ಬೆಳಗುವ ವೇಳೆ ಬಾನಲ್ಲಿ ಮೂಡಿ ಬರುವುದು ಜ್ಯೋತಿ, ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ, ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ.
ಸ್ವಾಮಿಯೇ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ ಶರಣಮಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.